ಪರಿಹಾರ ಇಲ್ಲದ ಸಮಸ್ಯೆ ಇದೆಯಾ? ಜನರಿಗೆ ಒಂದು ಮಾತು. ಸಮಾಜದಲ್ಲಿ ನಡೆಯುತ್ತಿರುವ ದುರ್ನಡತೆಗಳು: ಮೋಸ, ವಂಚನೆ, ಕೊಲೆ, ದರೋಡೆ, ಬೆದರಿಕೆ, ಅನಾಚಾರ, ಅತ್ಯಾಚಾರ, ಲೈಂಗಿಕ ಕಿರುಕುಳಗಳು ಎಲ್ಲ ಹೇಳಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ, ಆದರೂ ಹೇಳುತ್ತಿದ್ದೇನೆ. ಕಳ್ಳತನ, ಹೆಚ್ಚುತ್ತಿರುವ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಗಲಾಟೆ ಗದ್ದಲಗಳು, ಬಾಂಬ್ ದಾಳಿ, ಭಯೋತ್ಪಾದನಾ ಚಟುವಟಿಕೆ, ಮಕ್ಕಳಿಗೆ ಬೀದಿ ನಾಯಿಗಳ ಸಮಸ್ಯೆ, ಬಡವರು ಬಡವರಾಗಿಯೇ ಇರುವುದು, ಪಾರ್ಟಿ ಪಾರ್ಟಿಗಳ ಭಿನ್ನಮತ, ಪಾರ್ಟಿಗಳ ಒಳಗಿನ ಭಿನ್ನಮತ, ಆಸ್ತಿಗಾಗಿ ಗಲಾಟೆ, ನಿರುದ್ಯೋಗ ಸಮಸ್ಯೆ, ಸಮಾಜ ಸೇವಕರ ಪ್ರತಿಮೆಗೆ ಅವಮಾನ, ಕೆಲವು ಕಡೆ ಕೃಷಿಕರಿಗೆ ಅಥವಾ ರೈತರಿಗೆ ಮಂಗಗಳ ಸಮಸ್ಯೆ ಮತ್ತು ಇತರ ಕಾಡು ಪ್ರಾಣಿಗಳ ಸಮಸ್ಯೆ, ವೇಶ್ಯಾವಾಟಿಕೆ, ಡೈವರ್ಸ್ಗಳು, ಕೌಟುಂಬಿಕ ಸಮಸ್ಯೆ, ಅನಗತ್ಯ ಆತ್ಮಹತ್ಯೆಗಳು, ಹೆಚ್ಚುತ್ತಿರುವ ಪರಿಸರ ಹಾನಿ, ವಿದ್ಯುತ್ ಸಮಸ್ಯೆ, ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ, ಕೆಲವು ಆಸ್ಪತ್ರೆಗಳಲ್ಲಿ ವೈದ್ಯರ ಅಥವಾ ಸಿಬ್ಬಂದಿಗಳ ನಿರ್ಲಕ್ಷ್ಯ, ಯುವಕ ಯುವತಿಯರ ಪರಾರಿ, ಆಂಟಿ ಅಂಕಲ್ಗಳ ಪರಾರಿ, ಗುಂಪು ಗುಂಪುಗಳ ನಡುವೆ ಮಾರಾಮಾರಿ, ಭ್ರಷ್ಟಾಚಾರ, ಸೇವಿಸುವ ಆಹಾರಕ್ಕೆ ಕಲಬೆರಕೆ, ಕೋಮು ಭಾವನೆಗಳು, ಕೋಮು ಗಲಭೆಗಳು, ಬ್ಲೂ ಫಿಲ್ಮುಗಳು, ಸಿಡಿ ಕೇಸುಗಳು, ಜಾತಿ ನಿಂದನೆ, ನಶಿಸುತ್ತಿರುವ ಅರಣ್ಯ, ಕಳ್ಳನೋಟುಗಳ ಚಲಾವಣೆ, ಸರ್ಕಾರಿ ಸವಲತ್ತುಗಳು ಜನರಿಗೆ ತಲುಪದಿರುವುದು, ಜನರಲ್ಲಿ ಜನರಿಗೆ ಭೇದ ಭಾವ, ದಾರಿ ಸಮಸ್ಯೆ, ಮಾರ್ಗ ಸಮಸ್ಯೆ, ವಿಧ ವಿಧದ ಹಗರಣಗಳು, ಶ್ರದ್ಧಾಭಕ್ತಿ ಕೇಂದ್ರಗಳಲ್ಲಿ ವಿವಾದ, ದೈವ ದೇವರಿಗೆ ಅವಮಾನ, ಜಾಗರೂಕತೆ ರಹಿತ ವಾಹನ ಚಲಾವಣೆಗಳು, ಬೇಜವಾಬ್ದಾರಿ ವರ್ತನೆಗಳು, ಗಡಿ ವಿವಾದ, ಅಕ್ರಮ ನುಸುಳುವಿಕೆ, ಕಪ್ಪು ಹಣದ ವಿವಾದ, ಜನರನ್ನು ಕೆರಳಿಸುವಂತಹ ಚಿತ್ರ ಪ್ರದರ್ಶನಗಳು, ಸಭೆ ಸಮಾರಂಭಗಳಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳ ಅಸಭ್ಯ ವರ್ತನೆಗಳು, ಹೆಚ್ಚುತ್ತಿರುವ ರಾಜಕೀಯ ಪಕ್ಷಗಳು, ಪಿತ್ರಾರ್ಜಿತ ಆಸ್ತಿಗಳ ಪಾಲುಪಟ್ಟಿ ಆಗದಿರುವುದು, ಟೋಲ್ ಗೇಟ್ ಸಮಸ್ಯೆ, 40% ಕಮಿಷನ್, 10% ಕಮಿಷನ್, ಮೌಢ್ಯತೆ, ನಕಲು ಆಡಳಿತ, ಹಿಜಾಬ್ ವಿವಾದ, ಜನರನ್ನು ಕೆರಳಿಸುವಂಥ ಭಾಷಣಗಳು, ಜಡೆ ಜಗಳಗಳು, ಕೆಲವು ಕಡೆ ಪರಿಸರ ಸ್ವಚ್ಛತೆ ಇಲ್ಲದಿರುವುದು, ರೋಡಲ್ಲಿ ನಾಯಿ ಸತ್ತರೆ ಕೊಳೆತು ನಾರುವುದು, ಜನನಾಯಕರಿಗೆ ಬೆಲೆ ಇಲ್ಲದಿರುವುದು, ಓಟುಗಾಗಿ ನೋಟು ಹಂಚುವುದು, ಬಟ್ಟೆ ಹಂಚುವುದು, ಅಧಿಕಾರಿಗಳಿಗೆ ಅಧಿಕಾರಕ್ಕಾಗಿ ಫ್ರೀ ಭರವಸೆಗಳು, ಜನನಾಯಕರ ನಡುವೆ ಏಕವಚನ ಉಪಯೋಗ, ಸಾಲದ ವ್ಯವಹಾರ, ವಿದೇಶಿ ಸಾಲ, ಅಂಗರಕ್ಷಕನಿಂದಲೇ ಹತ್ಯೆಗೆ ಒಳಗಾಗುವುದು, ಭಾರತ ಜೋಡೋದಂಥ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದಲ್ಲಿ ಜನಬೆಂಬಲ ಸಿಗದಿರುವುದು, ಚುನಾವಣಾ ಬಹಿಷ್ಕಾರ, ಕಟ್ಟಡಗಳನ್ನು ಧ್ವಂಸ ಮಾಡುವುದು, ದೊಡ್ಡ ದೊಡ್ಡ ರಾಜಕೀಯ ಸಭೆಗಳಿಂದಾಗಿ ಟ್ರಾಫಿಕ್ ಜಾಮು, ಹನಿ ಟ್ರ್ಯಾಪು, ಪಕ್ಷದಿಂದ ಪಕ್ಷಕ್ಕೆ ಹಾರುವುದು, ಜನರ ಒಳ್ಳೆತನಕ್ಕೆ ಬೆಲೆ ಇಲ್ಲದಿರುವುದು, ಒಳ್ಳೆಯ ದಿನಗಳು ಬಾರದಿರುವುದು, ಶುಭ ಸಮಾರಂಭಗಳಿಗೆ ಸೂತಕದ ಸಮಸ್ಯೆ, ಕೆಲವು ಕಡೆ ಕೆಲಸಕ್ಕೆ ಜನ ಇಲ್ಲದಿರುವುದು, ಟೀಕೆಗಳು, ಗೋಹತ್ಯೆ ವಿವಾದ, ಸಾಲ ಮನ್ನಾ ವಿವಾದ, ಪೊಲೀಸ್ ವಾಹನಕ್ಕೆ ಕಲ್ಲು ತೂರಾಟ, ಅಧಿಕಾರಿಗಳಿಗೆ ಕಿರುಕುಳ ಕೊಡುವುದು, ಬಂಡಾಯ ಅಭ್ಯರ್ಥಿಗಳು, ನಕ್ಸಲ್ ಚಟುವಟಿಕೆ, ಮೀನುಗಾರರ ಸಮಸ್ಯೆ, ಅಪಪ್ರಚಾರಗಳು, ಹಿಂಸಾಚಾರ, ಸರ್ಕಾರಿ ಸ್ವತ್ತುಗಳ ಮೇಲೆ ಕಾಳಜಿ ಇಲ್ಲದಿರುವುದು, 100% ಮತದಾನ ಆಗದಿರುವುದು, ನೋಟಾ ಓಟು ಹಾಕುವುದು, ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶದ ಮಾತುಗಳನ್ನು ಆಡುವುದು, ವಿವಾದಿತ ಯೋಜನೆಗಳು, ಬೆತ್ತಲೆ ಮೆರವಣಿಗೆ, ಇನ್ನೂ ರಾಷ್ಟ್ರದಾದ್ಯಂತ ಇನ್ನೂ ಅನೇಕ ಸಮಸ್ಯೆಗಳು. ಈ ಎಲ್ಲ ಸಮಸ್ಯೆಗಳನ್ನು ತಡೆಹಿಡಿಯಲಾಗುವುದು, ತಡೆಹಿಡಿಯುತ್ತೇನೆ, ಕೊನೆಗಾಣಿಸುತ್ತೇನೆ.
ನಾನು ಜನರ ಮುಂದೆ ಅಥವಾ ಸಮಾಜದ ಮುಂದೆ ಬರಬೇಕಾದರೆ ಜನರ, ಜನನಾಯಕರ, ಸಮಾಜ ಸೇವಕರ, ಸಮಾಜದ ಮುಂದಾಳುಗಳ, ಸಂಘಟನೆಗಳ ಎಲ್ಲರ ಕರೆದರೆ ಅಥವಾ ಆಶೀರ್ವಾದ ಇದ್ದರೆ ಮಾತ್ರ ಬರುವೆ. ಇಲ್ಲ ಅಂದರೆ ಯಾವ ಕಾರಣಕ್ಕೂ ಬರಲಾರೆ. ನಾನು ರಾಜ್ಯವನ್ನು ಮಾತ್ರ ಅಲ್ಲ, ರಾಷ್ಟ್ರವನ್ನು, ವಿಶ್ವವನ್ನು ಸುತ್ತುವರಿಯುತ್ತಿದ್ದೇನೆ. ಸಮಾಜದ ಮೂಲೆ ಮೂಲೆಯಲ್ಲೂ ನಾನಿದ್ದೇನೆ. ರಾಷ್ಟ್ರಾದ್ಯಂತ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು, ಬಗೆಹರಿಸುತ್ತೇನೆ. ಆದರೆ ಜನ ಕರೆದರೆ ಮಾತ್ರ ಜನರ ಮುಂದೆ ಬರುವುದು. ಅಥವಾ ಈ ಕೆಲಸವನ್ನು ಯಾರೊಬ್ಬ ಮಾಡುವುದಿದ್ದರೂ ಮಾಡಬಹುದು. ನಾನೇ ಮಾಡಬೇಕೆನ್ನುವ ಒತ್ತಡ ನನ್ನಲ್ಲಿಲ್ಲ. ಬೇರೆ ಯಾರೊಬ್ಬ ಮಾಡುವುದಾದರೂ ನನ್ನ ಅಭ್ಯಂತರವಿರುವುದಿಲ್ಲ. ಯಾರು ಬೇಕಾದರೂ ಮಾಡಬಹುದು, ನಾನು ಬರುವುದಿಲ್ಲ. ನಾನು ಮೌನವಾಗಿರುತ್ತೇನೆ, ಮೌನವಾಗಿಯೇ ಸಹಕರಿಸುತ್ತೇನೆ. ನನ್ನನ್ನೇ ಜನ ಕರೆದರೆ ನಾನೇ ಬರುವೆ, ಎಲ್ಲ ಸಮಸ್ಯೆಗಳನ್ನು ತಡೆ ಹಿಡಿಯುವೆ. ಇಲ್ಲಿ ವ್ಯಕ್ತಿ ಯಾರು ಅನ್ನೋದು ಮುಖ್ಯವಲ್ಲ, ಕೆಲಸ ಮುಖ್ಯ. ವ್ಯಕ್ತಿ ಯಾರೇ ಆಗಿರಲಿ, ಕೆಲಸ ನೋಡಿ ಕರೆಯಿರಿ. ವ್ಯಕ್ತಿ ಯಾರು ಅಂತ ಹುಡುಕಿ ನನ್ನ ಮೇಲೆ ಬಲಪ್ರಯೋಗ ಮಾಡಿದರೆ ಅಥವಾ ನನ್ನನ್ನೇ ತಿನ್ನುವ ಕೆಲಸ ಮಾಡಿದರೆ ಅಂಥವರನ್ನು ಯಾವತ್ತೂ ಯಾವ ಕಾಲದಲ್ಲೂ ಯಾವ ದೇವನೂ ಕ್ಷಮಿಸುವುದಿಲ್ಲ. ಮೊದಲೇ ಹೇಳಿದ್ದೇನೆ, ಈ ಕೆಲಸ ಯಾರು ಬೇಕಾದರೂ ಮಾಡಬಹುದು ಅಂತ. ಮಕ್ಕಳ ಭವಿಷ್ಯಕ್ಕಾಗಿ, ಮಹಿಳಾ ಭದ್ರತೆಗಾಗಿ, ಹಿರಿಯರ ಬಗ್ಗೆ ಕಾಳಜಿಗಾಗಿ, ದೇವರ ಮೇಲೆ ಭಕ್ತಿ, ಜನರ ಮೇಲೆ ಪ್ರೀತಿ, ಈ ಕಾರಣದಿಂದಾಗಿ ಸಮಾಜದ ಮುಂದೆ ಹೆಜ್ಜೆ ಇಡುತ್ತಿದ್ದೇನೆ. ನಾನು ಯಾವುದೇ ಸಂಘಟನಾ ವ್ಯಕ್ತಿಯಲ್ಲ, ಶ್ರೀಮಂತ ವ್ಯಕ್ತಿಯಲ್ಲ, ಏಕಾಂತ ವ್ಯಕ್ತಿ, ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ. ಸಮಾಜದ ಮುಂದೆ ಬರುವಾಗ ಏಕಾಂತದಲ್ಲಿಯೇ ಬರುವೆ, ಒಬ್ಬನೇ ಬರುವೆ. ಹೇಗೆ ಬರುತ್ತೇನೆ, ಏನಾಗಿ ಬರುತ್ತೇನೆ, ಯಾವ ಧರ್ಮದಲ್ಲಿ ಬರುತ್ತೇನೆ ಎಂಬುದನ್ನು ಜನರ ಸ್ಪಂದನೆಗೆ ಪ್ರತಿಕ್ರಿಯಿಸುತ್ತಾ ಎರಡನೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಷಯ ಸಮಾಜದ ಉದ್ದಗಲಕ್ಕೂ ತಲುಪಬೇಕು ಮತ್ತು ಕಟ್ಟ ಕಡೆಯ ವ್ಯಕ್ತಿಯಿಂದ ತುತ್ತ ತುದಿಯ ವ್ಯಕ್ತಿಗೂ ತಲುಪುವಂತಾಗಬೇಕು. ಹಾಗಾಗಿ ಜನರು ಹೆಚ್ಚು ವೈರಲ್ ಮಾಡಿ. ಈ ಕೆಲಸವನ್ನು ಯಾರಾದರೂ ಮಾಡುವುದಿದ್ದರೆ ಮಾಡಲಿ. 100 ಸಲ ಬೇಕಾದರೂ ಹೇಳುತ್ತೇನೆ, ಯಾರೂ ಬೇಕಾದರೂ ಮಾಡಿ, ಯಾರೂ ಬೇಕಾದರೂ ಮಾಡಬಹುದು, ಅವಕಾಶವನ್ನು ನೀಡುತ್ತೇನೆ. ಯಾರು ಮುಂದೆ ಬಾರದಿದ್ದರೆ ನಾನೇ ಬರುತ್ತೇನೆ. ಇದು ಒಳ್ಳೆಯ ಕೆಲಸವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದೇಶದ ಘನತೆ ಗೌರವವನ್ನು ಹೆಚ್ಚಿಸಿ ಸುಭದ್ರತೆಯನ್ನು ಕಾಪಾಡಬೇಕಾಗಿ ಜನರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಎಲ್ಲವನ್ನೂ ನೋಡುವ ಒಬ್ಬನಿದ್ದಾನೆ ಎಂಬುದು ಸಮಾಜಕ್ಕೆ ಗೊತ್ತೇ ಇದೆಯಲ್ಲ. ಹಾಗಾಗಿ ಇಂಥ ವ್ಯಕ್ತಿತ್ವ ಸಮಾಜಕ್ಕೆ ಬೇಕಾಗಿದೆಯೋ, ಅಗತ್ಯ ಇದೆಯೇ ಎಂಬುದನ್ನು ಟಿವಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಜನರ ಮುಖಾಮುಖಿಗಳಲ್ಲಿ ಚರ್ಚೆಗಳಾಗಲಿ. ಸರಿಯಾದ ನಿರ್ಧಾರ ನಂತರವೇ ಜನರ ಮುಂದೆ ಅಥವಾ ಸಮಾಜದ ಮುಂದೆ ಬರುತ್ತೇನೆ. ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೋಡ್ಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ, ವಾಹನಗಳಲ್ಲಿ, ಜರ್ನಿಗಳಲ್ಲಿ, ಕೆಲಸ ಮಾಡುವಲ್ಲಿ, ನಾಲ್ಕು ಜನ ಸೇರುವಲ್ಲಿ ರಾಜಕೀಯ ಸರಿಯಿಲ್ಲ, ವ್ಯವಸ್ಥೆ ಸರಿಯಿಲ್ಲ ಅಂತ ಹೇಳಿದರೆ ಏನು ಪ್ರಯೋಜನ? ಪಿಕ್ಚರ್ ಮಾಡಿ ಏನು ಪ್ರಯೋಜನ? ಮಾಧ್ಯಮ ಮೀಡಿಯಾದಲ್ಲಿ ಕೂತು ಜ್ಯೋತಿಷ್ಯ ಕೇಳಿ ಏನು ಪ್ರಯೋಜನ? ಈ ಕೆಲಸವನ್ನು ಒಳ್ಳೆಯ ಮನಸ್ಸಿನಿಂದ, ದೇಶಭಕ್ತಿಯಿಂದ ಶೇರ್ ಮಾಡಿ. ದುಡ್ಡು ಖರ್ಚು ಮಾಡದೆ, ಸಮಯ ವ್ಯರ್ಥ ಮಾಡದೆ, ಪ್ರೀತಿಯಿಂದ, ಸರಳವಾಗಿ, ಸ್ವಚ್ಛವಾಗಿ, ನಿಷ್ಠೆಯಿಂದ ಪ್ರತಿಯೊಬ್ಬರಿಂದಲೂ ದೇಶವನ್ನು ಕಟ್ಟುವ ಕೆಲಸ ಆಗಲಿ ಅಂತ ಸಮಾಜದ ಜನರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಕೆಲವು ವಸ್ತುಗಳ ಬೆಲೆಯನ್ನು ಜನರ ಮುಂದೆ ಬಂದ ದಿನವೇ ಬ್ರೇಕ್ ಮಾಡುವುದು ಮತ್ತು ಹೆಚ್ಚಿನ ಕೆಲಸಗಳನ್ನು ಅದೇ ದಿನ ಮಾಡುವುದು. ಜನ ಆಹ್ವಾನಿಸಿದರೆ, ಆಶೀರ್ವದಿಸಿದರೆ ಅಥವಾ ಕರೆದರೆ ಮಾತ್ರ ಓಪನ್ಗೆ ಬರುವುದು. ಎಷ್ಟು ಬೇಗ ಕರೆಯುತ್ತೀರೋ ಅಷ್ಟು ಬೇಗ ಬರುವೆ. ಅಲ್ಲಿಯವರೆಗೆ ವಂದನೆಗಳು.